ಈಗ ಇಲ್ಲಿ ವೇದವ್ಯಾಸ ಕಾಮತ್ರೆಲ್ಲ ಬಿಡಿ, ಒಂದು ಶಾಸಕರು ಅವರೊಂದು ಲಾಟ್ಪುಟ್ಟು ದಗಲ್ಬಾಜಿ ಮಾತಾಡೋದೆಲ್ಲ ಇರ್ತದೆ. ಆದ್ರೆ ಇಷ್ಟು ದೊಡ್ಡ ನೂರ ಮೂವತ್ತು ಕೋಟಿ ಜನ ಇರುವ ಪ್ರಪಂಚದ most vibrant secular country, most population ಇರುವ ಇಷ್ಟು ದೊಡ್ಡ ಡೆಮೋಕ್ರಸಿಯ ಒಬ್ಬ ಪ್ರಧಾನಿ ದಿನಕ್ಕೆ ಕನಿಷ್ಠ ಇಪ್ಪತ್ತೈದು ಸುಳ್ಳು ಹೇಳ್ತಾರೆ ಹೇಳಿದ್ರೆ ಎಷ್ಟು ನಾಚಿಕೆಗೇಡಿದೆ. ಮೋದಿಯವರು ಬಾಲ್ಯದಲ್ಲಿ ಭಿಕ್ಷೆ ಬೇಡಿದಾರಂತೆ, ಮೊಸಳೆ ಒಟ್ಟಿಗೆ ಆಟ ಆಡಿದಾರಂತೆ, ನವಿಲಿನೊಟ್ಟಿಗೆ ಆಟ ಆಡಿದಾರಂತೆ, ಹಿಮಾಲಯದಲ್ಲಿ ಸುತ್ತಾಡಿದಾರಂತೆ, ಚಾ ಮಾರಿದಾರಂತೆ, RSS ನಲ್ಲಿ ಓಡಾಡಿದಾರಂತೆ. ಲೆಕ್ಕ ಹಾಕಿದ್ರೆ ಇವತ್ತಿಗೆ ಅವರ ವಯಸ್ಸು ನೂರ ಅರವತ್ತೆರಡು ಆಗಿರ್ಬೇಕಿತ್ತು. ಬಿ ಎಸ್ ಎನ್ ಎಲ್ ಮಾರಿದ್ರು, ಎಸ್ ಬಿ ಐದು ಶೇರ್ ಮಾರಿದ್ರು, ಎಲ್ I C ಕೊಡ್ತಾ ಇದ್ದಾರೆ. ಎಪ್ಪತ್ತು ವರ್ಷಗಳಿಂದ congress ಸರ್ಕಾರ ಕಟ್ಟಿ ಬೆಳೆಸಿದಂತ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ತೆಗೆದು ಶ್ರೀಮಂತರ ಕಿಸೆಗೆ ಕೊಡ್ತಾ ಇದ್ದಾರೆ. ನಾಳೆ ಅಮೃತ್ ಶೆಣೈ ಮತ್ತು ಶಾಲೆಟ್ ಪಿಂಟೋವನ್ನು ಎತ್ಕೊಂಡು ಹೋಗಿ ಮಾರ್ತಾರೆ. ಬಿ ಎಸ್ ಎನ್ ಎಲ್ ಮಾರಿದ್ರು, ಎಸ್ ಬಿ ಐದು ಶೇರ್ ಮಾರಿದ್ರು, ಎಲ್ I C ಕೊಡ್ತಾ ಇದ್ದಾರೆ. ಎಪ್ಪತ್ತು ವರ್ಷಗಳಿಂದ congress ಸರ್ಕಾರ ಕಟ್ಟಿ ಬೆಳೆಸಿದಂತ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ತೆಗೆದು ಶ್ರೀಮಂತರ ಕಿಸೆಗೆ ಕೊಡ್ತಾ ಇದ್ದಾರೆ. ನಾಳೆ ಅಮೃತ್ ಶೆಣೈ ಮತ್ತು ಶಾಲೆಟ್ ಪಿಂಟೋವನ್ನು ಎತ್ಕೊಂಡು ಹೋಗಿ ಮಾರ್ತಾರೆ. ನೋಡಿ, ಪೊಲೀಸರೆಲ್ಲ ಹತ್ರ ಬಂದು ನನ್ನ ಭಾಷಣ ಕೇಳ್ತಾ ಇದ್ದಾರೆ. ದೇಶಕ್ಕೋಸ್ಕರ ಬ್ರಿಟಿಷರಕ್ಕಿಂತಲೂ ಡೇಂಜರಸ್ ಇರುವಂತಹ ಸರ್ವಾಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವ ಅವಕಾಶ ನಮ್ಗೆ ಸಿಕ್ಕಿದೆ. ಅದನ್ನು ಮಾಡದೆ ಸತ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕಿಲ್ಲ. ನನಗೆ ಏನಾದ್ರೂ ವಿಶ್ವ ಮಟ್ಟದಲ್ಲಿ ಏನಾದ್ರೂ ಸ್ಥಾನಮಾನ ಕೊಟ್ರೆ ನಾನ್ ಮಾಡುವ ಮೊದಲ ಕೆಲಸ ವಿಶ್ವದ ಮಹಾನ್ ಸುಳ್ಳುಗಾರ ಎಂಬ ಪ್ರಶಸ್ತಿಯನ್ನು ನರೇಂದ್ರ modi ಅವರಿಗೆ ಕೊಡುದು. ಇತಿಹಾಸದಲ್ಲಿ ಅಷ್ಟು ಸುಳ್ಳು ಹೇಳುವವರು ಬರ್ಲಿಲ್ಲ, ಮುಂದೆ ಕೂಡ ಬರ್ಲಿಕ್ಕೆ ಕಷ್ಟ ಅಂತ ಸುಳ್ಳು ಹೇಳ್ತಾರ ಅವ್ರು. ನನ್ನ ಐದು ನಿಮಿಷ ಕೆಲವರು ಹೇಳುವ ಸುಳ್ಳುಗಳನ್ನು ಹೇಳ್ತೇನೆ. ಬಹಳ ಕಷ್ಟದಲ್ಲಿದ್ದೆ, ಚಾ ಮಾರ್ತಿದ್ದೆ ಹೇಳ್ತಾರೆ. ಆದ್ರೆ ನನಗೆ ಆಶ್ಚರ್ಯ, ಮಾರ್ತಿದ್ದವರು ಇದ್ದಾರೆ, ಕುಡ್ದವನು ಒಬ್ಬನೂ ಇಲ್ಲ ಭೂಮಿ ಮೇಲೆ. ಸಾಯ್ಲಿ, ಚಾ ಕುಡ್ದವರು ಏನಾದ್ರು ಹೇಳಲಿಕ್ಕೆ, ಅವರೆಲ್ಲ congress ನವರು ಇರ್ಬೋದು, ಹೇಳಲಿಕ್ಕಿಲ್ಲ. ಅಲ್ಲಿ ಸಿಲಿಂಡರ್ ಕೊಡುವವನು, ಚಾ ಹುಡಿ ಕೊಡುವವನು, ಹಾಲು ಕೊಡುವವನು ಎಲ್ಲರೂ ಸತ್ರ. ಯಾರಾದ್ರೂ ಒಬ್ರು ಜೀವಂತ ಇರ್ಬೇಕಲ್ಲ. ಆಯ್ತು ಸಾಯ್ಲಿ, ಅವರ ಅಂಗಡಿಗೆ ಬರೋರು ಎಲ್ಲರೂ ಸತ್ರು ಅಂತ ತಿಳ್ಕೊಳ್ಳುವ. ಆಚೆ ಕಡೆ ಯಾವ್ದಾದ್ರು ಒಂದು ಚಪ್ಪಲಿ ಅಂಗಡಿನೋ ಬಟ್ಟೆ ಅಂಗಡಿನೋ ಇವ್ರು ನೋಡ್ಬೇಕಲ್ಲ, ಹಾ ಓ ಅಲ್ಲಿ modi ಚಹಾ ಮಾಡ್ತಿದ್ರು ಅಂತ. ಅವರು ಇಲ್ವಾ ಭೂಮಿ ಮೇಲೆ? ನೋಡಿ, ಎಂತ ದೊಡ್ಡ ಸುಳ್ಳು ಹೇಳಿದ್ರೆ ಚಹಾ ಮಾರಿದವರು ಮಾತ್ರ ಇದ್ದಾರಂತೆ. ಆಮೇಲೆ ನನ್ನ ಹಾಗೆ ಒಬ್ರು ಅಧಿಕ ಪ್ರಸಂಗದವರು ನೋಡುವ, ಇವರು ಸುಳ್ಳು ಹೇಳ್ತಾರ ಸತ್ಯ ಹೇಳ್ತಾರ ನೋಡುವ ಅಂತ ಮಾಹಿತಿ ಹಕ್ಕು ಪ್ರಕಾರ ಅರ್ಜಿ ಹಾಕಿದ್ರು. ಆ modi ಗೆ ಆ ಹೋಟೆಲ್ ಹೇಗ್ ಸಿಕ್ತು, ಅದು ಯಾರ ಹೆಸರಲ್ಲಿ ಕ್ಯಾಂಟೀನ್ ಇತ್ತು, ಅದು ಯಾರ ಹೆಸರಲ್ಲಿ ಕಾಂಟ್ರಾಕ್ಟ್ ಇತ್ತು ಅಂತ ಅರ್ಜಿ ಹಾಕಿದಾಗ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಬೇಕು ಸರ್, ನೀವೆಲ್ಲ ರೆಕಾರ್ಡ್ ಮಾಡಿ. ಅರ್ಜಿ ಹಾಕಿದಾಗ ಬಂದ ಉತ್ತರ, ಅವರು ಯಾವ ಇಸ್ವಿಯಲ್ಲಿ ಚಹಾ ಮಾರ್ತೇನೆ ಹೇಳ್ತಿದ್ರ ಆ ಇಸ್ವಿಯಲ್ಲಿ ಅಲ್ಲಿ ರೈಲ್ವೆ ಸ್ಟೇಷನ್ ಇರಲಿಲ್ಲ. ಅಲ್ಲ, ಈಗ ಇಲ್ಲಿ ವೇದವ್ಯಾಸ ಕಾಮತ್ರೆಲ್ಲ ಬಿಡಿ, ಒಂದು ಶಾಸಕರು ಅವರೊಂದು ಲಾಟ್ಪುಟ್ಟು ದಗಲ್ಬಾಜಿ ಮಾತಾಡೋದೆಲ್ಲ ಇರ್ತದೆ. ಆದ್ರೆ ಇಷ್ಟು ದೊಡ್ಡ ನೂರ ಮೂವತ್ತು ಕೋಟಿ ಜನ ಇರುವ ಪ್ರಪಂಚದ most vibrant secular country, most population ಇರುವ ಇಷ್ಟು ದೊಡ್ಡ ಡೆಮೋಕ್ರಸಿಯ ಒಬ್ಬ ಪ್ರಧಾನಿ ದಿನಕ್ಕೆ ಕನಿಷ್ಠ ಇಪ್ಪತ್ತೈದು ಸುಳ್ಳು ಹೇಳ್ತಾರೆ ಹೇಳಿದ್ರೆ ಎಷ್ಟು ನಾಚಿಕೆಗೇಡಿದೆ. ನಾನು ಶಾಲೆಗೆಲ್ಲ ಹೋಗ್ಲಿಲ್ಲ ಅಂದ್ರೆ ಮನಮೋಹನ್ ಸಿಂಗ್ ಅವರಿಗೆ ಮಕ್ಕರ್ ಮಾಡಿ ಹೇಳಿರುವಂತದ್ದು. ನಾನು ಅವರು ಆಕ್ಸ್ಫರ್ಡ್, ನಾನು ಹಾರ್ಡ್ ವರ್ಕ್ ಏನೇನೋ ಬಿಟ್ರು. ಅದಾಗೆ ಸ್ವಲ್ಪ ದಿನದಲ್ಲಿ ಅಮಿತ್ ಶಾ ಬಂದ್ರು, ಅವರದ್ದು ಡಿಗ್ರಿ ಆಗಿದೆ ಹೇಳ್ತಾರೆ. ಅವರಿಗೆ ಕೊಟ್ಟ ಡಿಗ್ರಿ ಇದೆ ಅಲ್ವಾ, ಭೂಮಿ ಮೇಲೆ ಯಾರೂ ಮಾಡ್ಲಿಲ್ಲ ಆ course, M A in entire political science. ನಾನು Mangaluru ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಕೂಡ ಆಗಿದ್ದೆ. ಇನ್ಫ್ಯಾಕ್ಟ್ ನಾನು ಕೂಡ ಎಂ ಎ ಮಾಡಿದ್ದೇನೆ. ಆದ್ರೆ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಮಾಡಿದವರು ನ ಭೂತೋ ನ ಭವಿಷ್ಯತಿ, ಮುಂದೆ ಆ ಕೋರ್ಸ್ ಇಲ್ಲ. ಇನ್ನೊಂದು ದೊಡ್ಡ ಕಾಮಿಡಿ ಏನಂದ್ರೆ, modi ಮಾತ್ರ ಕಲರ್ಡ್ ಲ್ಯಾಮಿನೇಟೆಡ್ ಡಿಗ್ರಿ ಸರ್ಟಿಫಿಕೇಟ್ ಸಿಕ್ಕಿದೆ. ನನ್ನ ತಂದೆಯ ಕಾಲಘಟ್ಟದಲ್ಲೆಲ್ಲ ಅವರದ್ದು ನನ್ಗೆ ಉಂಟು. ಈಗ ಡಾಕ್ಟರ್ ಕಲ್ತಿದ್ದಾರೆ, ಎಲ್ಲ ಕಪ್ಪು ಬಿಳುಪು ಆ ಟೈಪಿನ ಟೈಪ್ ರೈಟರ್ ಅಲ್ಲಿ ಹೊಡೆದದ್ದು. modi ಅವರಿಗೆ ಪಾಶ್ ಅಂದ್ರೆ ಮೊನ್ನೆ ಕೊಟ್ಟ ಸರ್ಟಿಫಿಕೇಟ್ ಅದು. ಈ ಚೌಟ, ಕಾಮತ್, ಭರತ್ ಶೆಟ್ರು, ಮತ್ತೆ ಯಾರವರು ಆ ಪೂಂಜ, ಇವರೆಲ್ಲ ಅವರ ಹೆಸರಲ್ಲಿ ವಿನ್ ಆಗುದಲ್ಲ. ಮತ್ತೆ ಇವರಿಗೇನು ಯೋಗ್ಯತೆ ಇಲ್ಲ, ಅವರನ್ನು ತೋರಿಸಿ ಇವರು ವಿನ್ ಆಗುದು. ಆದ್ರೆ ಅವರಷ್ಟು ದೊಡ್ಡ ಸುಳ್ಳುಗಾರ ಭೂಮಂಡಲದಲ್ಲಿ ಇನ್ನು ಮುಂದೆ ಹುಟ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಅದೊಂದು ಒಂದು ಎಂತ ಸ್ಕಿಲ್ಸ್ ಅದು ದೇವರು ಕೊಟ್ಟದವರಿಗೆ. modi ಬಾಲ್ಯದಲ್ಲಿ ಭಿಕ್ಷೆ ಬೇಡಿದಾರಂತೆ, ಮೊಸಳೆ ಒಟ್ಟಿಗೆ ಆಟ ಆಡಿದಾರಂತೆ, ನವಿಲಿನೊಟ್ಟಿಗೆ ಆಟ ಆಡಿದಾರಂತೆ, ಹಿಮಾಲಯದಲ್ಲಿ ಸುತ್ತಾಡಿದಾರಂತೆ, ಚಾ ಮಾರಿದಾರಂತೆ, RSS ನಲ್ಲಿ ಓಡಾಡಿದಾರಂತೆ. ಲೆಕ್ಕ ಹಾಕಿದ್ರೆ ಇವತ್ತಿಗೆ ಅವರ ವಯಸ್ಸು ನೂರ ಅರವತ್ತೆರಡು ಆಗಿರ್ಬೇಕಿತ್ತು. ಈಗ ಇವರು ಡಿಗ್ರಿ ಮಾಡಿದಾರಂತೆ, ಇಲ್ಲಿ ಮಾಡಿದ್ರು ಅಂತ ತಿಳ್ಕೊಳ್ಳೋಣ, ಸೈಲೆನ್ಸ್, ಅದು ಯಾವ್ದೋ ಒಂದು ಕೋರ್ಸ್, ಇವರ ಅದೃಷ್ಟ, ದೇವರು ಇವರಿಗೆ ಮಾತ್ರ ಕೊಟ್ಟ ಅವಕಾಶ, ಮಾಡಿದ್ರು ಅಂತ ತಿಳ್ಕೊಳ್ಳುವ. ಒಬ್ಬ ಕ್ಲಾಸ್ಮೇಟ್ ಇಲ್ವಾ ಭೂಮಿ ಮೇಲೆ? ಅಲ್ಲ, is it possible? ಅಂದ್ರೆ ಈಗ ಇಂಥ ಸುಳ್ಳು ಹೇಳುವ ಪ್ರಧಾನಿ ನಮ್ಗೆ ಸಿಕ್ಕಿದಾಗ ನಾವು ಬಿಸಿಲಲ್ಲಿ ನಿಲ್ಲದೆ ಮತ್ತೆಂತ ಮಾಡ್ಬೇಕು? ನಾವೆಲ್ಲರೂ ಇನ್ಫ್ಯಾಕ್ಟ್ ಇವತ್ತಿನ ದಿನದಲ್ಲಿ ಒಂದು ಟೂ ವೀಲರ್ ಆದ್ರೂ ಎಲ್ಲ ಮನೆಯಲ್ಲಿ ಇರ್ತದೆ. ನಾವು ಎಲ್ಲರೂ ಕೂಡ, ಇವರು ಐವನ್ ಅವರು ಹೇಳಿದ್ರ, ಒಂದು ಲೀಟರ್ ಡೀಸೆಲ್ ಒಂದು ಲೀಟರ್ ಪೆಟ್ರೋಲ್ ಹಾಕುವಾಗ modi ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೇವೆ.
ನಿಜವಾಗಿ ಆ ಟ್ಯಾಕ್ಸ್ ವರ್ಷಕ್ಕೆ ನಾಲ್ಕೈದು ಲಕ್ಷ ಕೋಟಿ ಆಗ್ತದೆ. ನಿಜವಾಗಿ ಆ ಟ್ಯಾಕ್ಸಿನ ಅಗತ್ಯ ಇಲ್ಲ, ಯಾಕಂದ್ರೆ ಕಡಿಮೆ ಬೆಲೆಯಲ್ಲಿ ಕ್ರೂಡ್ ಆಯಿಲ್ ಸಿಗ್ತಾ ಉಂಟು. ಆದ್ರೆ ಅದನ್ನು ಯಾಕೆ ಕಲೆಕ್ಟ್ ಮಾಡ್ತಾ ಇದ್ದಾರೆ ಹೇಳಿದ್ರೆ, ಆಚೆ ಕಡೆ ಬಹುರಾಷ್ಟ್ರೀಯ ಕಂಪನಿಯವರಿಗೆ ಇಷ್ಟೇ ಪ್ರಮಾಣದ ತೆರಿಗೆ ವಿನಾಯಿತಿ ಕೊಟ್ಟಿದ್ದಾರೆ. ನಾಲ್ಕು ಲಕ್ಷ ಐದು ಲಕ್ಷ ಕೋಟಿ ವರ್ಷಕ್ಕೆ ಮುಂಚೆ ಮನಮೋಹನ್ ಸಿಂಗ್ ಸರ್ಕಾರ ಅವರ ಹತ್ರ ತಕೊಳ್ತಿದ್ರು ಕಾರ್ಪೊರೇಟ್ ಸಂಸ್ಥೆಗಳಿಂದ. ಯಾಕಂದ್ರೆ ಇವರು ಅವ್ರು ಕೊಟ್ಟ ಬಿಸ್ಕೆಟ್ ಇಂದಲೇ ಪ್ರಧಾನಮಂತ್ರಿ ಆಗಿದ್ದಲ್ಲ, ಅದು ಋಣ ತೀರಿಸ್ಬೇಕಲ್ಲ. ಇವರು ಕೆಲಸ ಮಾಡ್ತಾ ಇರೋದು ಯಾರಿಗೋಸ್ಕರ? ಅವರ ಋಣ ತೀರಿಸ್ಲಿಕ್ಕೆ ಅವರಿಗೆ ತೆರಿಗೆ ವಿನಾಯಿತಿ. ನಮ್ಮ ನಿಮ್ಮಂತ ಸಾಮಾನ್ಯರು ಇವತ್ತು ಒಂದು ಕಾರ್ ತಕೊಂಡ್ರೆ, ಒಂದು ಬೈಕ್ ತಕೊಂಡ್ರೆ ನಮ್ಮ ಹೊಟ್ಟೆಗಿಂತ ಜಾಸ್ತಿ ಅದರ ಹೊಟ್ಟೆಗೆ ಹಾಕ್ಬೇಕಾಗ್ತದೆ. ನಮ್ಮ ಶೋಭಕ್ಕ ಇದ್ರು, ನಾವು ಘೋಷಣೆ ಯಾವಾಗ್ಲೂ ಅದು ಅಭ್ಯಾಸ ಆಗಿದೆ. ನಾಳೆ ಶ್ರೀನಿವಾಸ್ ಪೂಜಾರಿ ಬರ್ಲಿ, ಯಾರೇ ಬರ್ಲಿ, ನಮ್ಮ ಪ್ರೊಟೆಸ್ಟ್ ಅಲ್ಲಿ ಫಸ್ಟ್ ಘೋಷಣೆ ಗೊತ್ತುಂಟ, ಅಕ್ಕ ಅಕ್ಕ ಓಲ್ಲರ್ ಶೋಭಕ್ಕ ಓಲ್ಲರ್. ಇವತ್ತು ಕಷ್ಟದಲ್ಲಿ ನಾವು ಬೆಳಿಗ್ಗೆ ಹೇಳಿದೆವು, ಅಣ್ಣ ಅಣ್ಣ ಓಲ್ಲರ್ ಶ್ರೀ ನಣ್ಣ ಓಲ್. ಯಾಕಂದ್ರೆ ನಮ್ಗೆ ಅಭ್ಯಾಸ ಶೋಭಕ್ಕ ನನ್ನ, ಯಾಕಂದ್ರೆ ಅವ್ರು ನೋಡ್ಲೇ ಇಲ್ಲ ನಾವು ಅವರನ್ನು. ಓಲ್ಲರ್ ಹೇಳಿ ಕೇಳೋದೇ ಅಭ್ಯಾಸ. ಹತ್ತು ವರ್ಷ ಐವತ್ತು ಪೈಸೆ ಸಿಲಿಂಡರ್ಗೆ ಜಾಸ್ತಿ ಆದ್ರೆ ರಸ್ತೆಯಲ್ಲಿ ಹೊರಳಾಡ್ತಾ ಇದ್ರು ಅವ್ರು, ನೆನ್ಪುಂಡ? ಐವತ್ತು ರೂಪಾಯಿ ಅಲ್ಲ, ಐವತ್ತು ಪೈಸೆ ಜಾಸ್ತಿ ಆದ್ರೆ ಒಂದು ಸಿಲಿಂಡರ್ ಇಟ್ಕೊಂಡು ರಸ್ತೆಯಲ್ಲೆಲ್ಲ ಹೊರಳಾಡ್ತಿದ್ರು. ಇವತ್ತು ನಾನು ಅವರಿಗೆ ಕೇಳ್ತೇನೆ, ಯಾರಾದ್ರೂ ಅವರ ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ತಲುಪಿಸಿ video, ಶೋಭಕ್ಕ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ನೀವು ಮಂಗಳೂರಿಂದ ಸಿಲಿಂಡರ್ ಇಟ್ಕೊಂಡು ರಸ್ತೆಯಲ್ಲಿ ಹೊರಳಾಡಿ ಉಡುಪಿ ತನಕ ಬರ್ಬೇಕು, ಸುರತ್ಕಲ್ ತನಕ ಆದ್ರೂ ಬನ್ನಿ, ಮಾಚಿ ನಾಚಿಕೆ ಮಾನ ಮರ್ಯಾದಿದ್ರೆ, ಹೌದಲ್ಲ? ಈ ಯುವ ಮೋರ್ಚಾದವರು ಪೆಟ್ರೋಲಿಗೆ ಎಂಟಾಣೆ ಜಾಸ್ತಿ ಆದ್ರೆ ಮೋರ್ಚಾ ದೊಡ್ಡ ದೊಡ್ಡದು ರ್ಯಾಲಿ ಮಾಡ್ತಿದ್ರು. ಇವತ್ತು ಎರಡು ರೂಪಾಯಿ, ಮೂರು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಖುಷಿ ಬಂದಾಗ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಬೈಕ್ ತಕೊಂಡ್ರೆ ಆದಿತ್ಯವರ ಮಾತ್ರ ಹೊರಗೆ ತೆಗೆಯುವಂತ ಪರಿಸ್ಥಿತಿ ಉಂಟು ಅಂತ ತೋರಿಸ್ಲಿಕ್ಕೆ, ಎಲ್ಲರೂ ಹೊರಗಿಟ್ರೆ ಅದು ಹಾಳಾಗ್ತದೆ. ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಮಧ್ಯಮದ ವರ್ಗದ ಜನ, ಬಡವರು ಬದುಕಲಿಕ್ಕಿಲ್ಲ ಇಲ್ಲಿ. ಆಗ ಹೇಳಿದ್ರು, ಅದಾನಿ ಅಂಬಾನಿ ಅಂತ ಕೆಲವು ಶ್ರೀಮಂತರಿಗೆ ಮಾತ್ರ ಇಲ್ಲಿ ಬದುಕಲಿಕ್ಕೆ ಅಚ್ಚೇ ದಿನ್. ಐವನ್ ಅವರು ಒಂದು ಕತೆ ಹೇಳಿದ್ರಲ್ಲ, ಅದರದ್ದು ಉಳಿದ ಭಾಗ ಅವರಿಗೆ ಮರ್ತೋಯ್ತಾ ಏನ? ನಾನು ಹೇಳ್ತೇನೆ, modi ಅವರ ಹದಿನೈದು ಲಕ್ಷ ಬಂದಿದ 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 ಹೇಳಿ ಒಂದು ಮ್ಯಾನೇಜರ್ಗೆ ಯಾರ ಯಾವಾಗ್ಲೂ ಬಂದು ಒಂದು ಗುಂಪಿನವರು ಟೇಬಲ್ ಬಟ್ಟೋದಿತ್ತಂತೆ. ಒಂದಿನ ಮ್ಯಾನೇಜರ್ ತುಂಬಾ ತಲೆ ಬಿಸಿಯಲ್ಲಿದ್ದಾಗ ನನ್ನಂತ ಒಬ್ಬ ಹೋಗಿ ಕೇಳಿದಂತೆ, ನಿನ್ಗೆಂತ ತಲೆ ಬಿಸಿ ಮಾರಿ, ಈರ್ ಪಂಡ್ಲೆ modi ಕಡಬಿಡ್ತಿಜ್ಜೇರ್ ಪಂಡ್ ಈರ್ ಪಂಡ್ಲೆ ಇರ್ದಾಯ ಪೋಡುದು ರಜದ ಪಾಡ್ದದ ಇಲ್ಲ ಕೊಲ್ಲು ಹೇಳಿ. ಅದಕ್ಕೆ ಮ್ಯಾನೇಜರ್ ಹೇಳ್ತಾರಂತೆ, ಈತ ದಿನ ಅವೇ ಪಣೊಂದಿತ್ತೆ, ಇತ್ತೆ ಅದನ್ನ ಪೊಸತ್ತು ಸುರಾತುಂಡು modi ಕೊರ್ತೆ ಈ ಮೂಜಿಕಾಸದ ಮ್ಯಾನೇಜರ್ ಇಂಕ್ಲೆ ಕೊರಂದಿಜ್ಜಿ ಆಯಗೋರ ಹಾಕೊಡು ಅಂತ ಹೇಳ್ತಾ ಇದ್ದಾರೆ ಅಂತ. ಅಂದ್ರೆ ಈ modi ಮಾಡುವ ದಗಲ್ಬಾಜಿ ಸುಳ್ಳುಗಳಿಂದ ಈ ಪಾಪದ ಮ್ಯಾನೇಜರ್ಗಳು ಇಲ್ಲಿ ಪೆಟ್ಟು ತಿನ್ಬೇಕು.
ಜನಧನ್ ಜನಧನ್ ಹೇಳಿ ವೇದವ್ಯಾಸ ಕಾಮತ್ರು ಹೇಳಿದ್ರಂತೆ ಅಲ್ಲ, ಐದು ಸಾವಿರ ಬರ್ತದೆ ನೂರು ದಿನಗಳ ಒಳಗೆ ಹೇಳಿ. ಆ ನೂರು ದಿನಕ್ಕೆ ಎರಡು ಮೂರು ಸೊನ್ನೆ ಸೇರಿಸಿ ಆಯ್ತು, ಇವತ್ತು ಬರ್ಲಿಲ್ಲ. ಎರಡು ಕೋಟಿ ಜಾಬ್ ಪ್ರಕಾರ ಇವತ್ತಿನ ದಿನಕ್ಕೆ ಹನ್ನೆರಡು ಕೋಟಿ ಆಗ್ಬೇಕಿತ್ತು. ಅದನ್ನು ಪಾಪ ಕಲ್ತವರು ಹೋಗಿ ಕೇಳಿದ್ರೆ ಪಕೋಡ ಮಾರಿ ಹೇಳ್ತಾರೆ. ಇನ್ನು ಕೊನೆಯ ವಿಷಯ ನಾನು ಹೇಳ್ತೇನೆ. ಈ ನರೇಂದ್ರ ಮೋದಿಯವರು ಮತ್ತು ನಮ್ಮ ವೇದವ್ಯಾಸ ಕಾಮತ್ರು ಇಲ್ಲಿಂದ ಅಲ್ಲಿ ತನಕ ನಾನು ಉದಾಹರಣೆ ಹೇಳೋದು, ಇನ್ನು ಅದರ ಕೆಳಗಿನ ಕಾರ್ಪೊರೇಟರ್ಗಳ ಹೆಸರು ಗೊತ್ತಿಲ್ಲ ನಂಗೆ. ಇಲ್ಲಿಂದ ಅಲ್ಲಿ ತನಕ ಒಬ್ಬ ಮಗ ಕೂಡ ಸ್ವಂತ ವ್ಯಕ್ತಿತ್ವದಿಂದ ಗೆಲ್ಲಿಲ್ಲ. ಅಲ್ಲ, ಇದ್ರೆ ಒಪ್ಪೋಣ, ಯಾರಾದ್ರೂ ಹೆಸರು ಹೇಳಿ, I will take back my word. ಇಲ್ಲಿಂದ ಅಲ್ಲಿ ತನಕ ಗೆಲ್ಲುದು ಹಿಂದುತ್ವ, ಹಿಂದುತ್ವ, ಹಿಂದುತ್ವ ಅಂತ. ಆದ್ರೆ ವಿಶೇಷವಾಗಿ Dakshina kannada ದ ಜನರು ಅರ್ಥ ಮಾಡ್ಕೊಳ್ಬೇಕು, ಈ ಹಿಂದುತ್ವ ಅದೆಲ್ಲವೂ ಡೋಂಗಿ. ನಿಜವಾಗಿ ಈ ಸರ್ಕಾರ ರ್ಯಾಂಪ್ ಕರಪ್ಷನ್ ಮಾಡ್ತಾ ಇದೆ, ಅವ್ಯಾಹತ ಲೂಟಿ ಮಾಡ್ತಾ ಇದೆ. ಬಿ ಎಸ್ ಎನ್ ಎಲ್ ಮಾರಿದ್ರು, ಎಸ್ ಬಿ ಐದು ಶೇರ್ ಮಾರಿದ್ರು, ಎಲ್ ಐ ಸಿ ಕೊಡ್ತಾ ಇದ್ದಾರೆ. ಎಪ್ಪತ್ತು ವರ್ಷಗಳಿಂದ congress ಸರ್ಕಾರ ಕಟ್ಟಿ ಬೆಳೆಸಿದಂತ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ತೆಗೆದು ಶ್ರೀಮಂತರ ಕಿಸೆಗೆ ಕೊಡ್ತಾ ಇದ್ದಾರೆ. ನಾಳೆ ಅಮೃತ್ ಶೆಣೈ ಮತ್ತು ಶಾರ್ಲೆಟ್ ಪಿಂಟೋವನ್ನು ಎತ್ಕೊಂಡು ಹೋಗಿ ಮಾರ್ತಾರೆ ಅವರು, ಇನ್ನೂ ಒಂದು ಹತ್ತು ವರ್ಷ ಅಧಿಕಾರಕ್ಕೆ ಬಂದ್ರೆ. ಅಲ್ಲ, ಅದೊಂದು ಬಾಕಿ ಉಂಟು. ಇನ್ನು ಸಾರ್ವಜನಿಕ ಸಂಸ್ಥೆಗಳನ್ನೆಲ್ಲ ಮಾರಿ ಆಯ್ತು, ಇನ್ನು ಸಾರ್ವಜನಿಕರನ್ನ ಬೇರೆ ಬೇರೆ ದೇಶಕ್ಕೆ ಮಾರದೊಂದು ಬಾಕಿ ಉಂಟು. ರೇಟ್ ಬಂದ್ರೆ ಗೊತ್ತಿಲ್ಲ ನನಗೆ. ಅಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಒಂದಿನ ಟಿವಿಯಲ್ಲಿ ಬರ್ತಾರೆ, ನಾಳೆಯಿಂದ ಐನೂರು ರೂಪಾಯಿ ನೋಟಿಗೆ ಬೆಲೆ ಇಲ್ಲ ಹೇಳ್ತಾರೆ. ಇನ್ನೊಂದಿನ ಈ ಸಲ ಬಂದು ನಿಮ್ಮ ಕುತ್ತಿಗೆಯಲ್ಲಿರುವ ಚಿನ್ನಕ್ಕೆ ಬೆಲೆ ಇಲ್ಲ, ತೋಡಿಗೆ ಬಿಸಾಡಿ ಹೇಳ್ಬೋದು. ಅಂದ್ರೆ ಒಂದ್ ರೀತಿ ದೇಶ ಏನೆಲ್ಲ ಮಾಡಬಾರದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ಹೇಳಿದ್ರೆ ನಾವು ಸತ್ಯವನ್ನ ಸರಿ ಎರಡು ಸಲ ಹೇಳುದಿಲ್ಲ. ಬಿಜೆಪಿಯವರು ಸುಳ್ಳನ್ನ ಇಪ್ಪತ್ತೈದು ಸಲ ಹೇಳ್ತಾರೆ. ನಿಮ್ಮ ಕಿವಿಗೆ ಇಪ್ಪತ್ತೈದು ಸುಳ್ಳು ರಿಪೀಟೆಡ್ಲಿ ಕೇಳ್ತಾ ಇರುವಾಗ ಅದನ್ನು ಮೋದಿಯು ಹೇಳುದು, ಕಾಮತ್ರು ಹೇಳುದು, ಕಟೀಲ್ರು ಹೇಳುದು, ಶೋಭಾವು ಹೇಳುದು, ಶ್ರೀನಿವಾಸ್ ಪೂಜಾರು ಹೇಳುದು, ಚೌಟವು ಹೇಳುದು. ಆ ಸುಳ್ಳು ಕೇಳಿ ಕೇಳಿದಾಗ ಮಧ್ಯೆ ಮಧ್ಯೆಯಲ್ಲಿ ಅಮೃತ್ ಶೆಣೈಯೋ ರಮಾನಾಥ್ರಯೋ ಇನ್ಯಾರೋ ಮಾತಾಡಿದು ಅರ್ಥ ಆಗುದಿಲ್ಲ. ಹಾಗಾಗಿ ಯೂತ್ congress ನವರು ನಿಜವಾಗಿ ಕೂಡ ಅಭಿನಂದನಾರ್ಹ ಕಾರ್ಯಕ್ರಮ ಮಾಡಿದ್ದಾರೆ. ಇನ್ನೂ ಒಂದು ಮೂರ್ನಾಲ್ಕು ನಿಮಿಷ ಮಾತಾಡಿ ಅಂತ ಹೇಳಿದ್ರು. ನೋಡಿ, ಕಳೆದ ಚುನಾವಣೆಯಲ್ಲಿ ಇನ್ನೊಂದು ಸುಳ್ಳು ಹೇಳಿದ್ದು ಯಾರದು? ಟಿಪ್ಪು ಸುಲ್ತಾನನ್ನು ಕೊಂದವರು ಉರಿಗೌಡ, ನಂಜೇಗೌಡ. ನಾನು ಲೆಕ್ಕ ಹಾಕಿದೆ, ಟಿಪ್ಪು ಸುಲ್ತಾನನ್ನು ಮೂರು ಸಲ ಕೊಂದಿದ್ದಾರೆ ಮರಿ ಜನ, ಮೂರು ಸಲ ಸತ್ತಿದ್ದಾರೆ ಅವರು. ಅಂದ್ರೆ ಈ ಏನಾದ್ರೂ ಒಂದು ಸ್ವಲ್ಪ ಆದ್ರೂ ಒಂದು ಲಾಜಿಕ್ ಇರೋ ಸುಳ್ಳು ಹೇಳುದಿಲ್ಲ ಅವರು. Rahul gandhi ಹೇಳಿದ್ದಾರೆ ವ್ಯಾಕ್ಸಿನ್ ತಗೊಳ್ಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಕೊರೋನಾ ಬಂತು ಹೇಳಿದ್ರು. ಯಾರು ಯಾರ ಕನಸಿನಲ್ಲಿ ಬಂದು ಹೇಳಿದ್ರ ದೇವರಿಗೆ ಗೊತ್ತು.
ಈ ಬೆಲೆ ಏರಿಕೆ ಇವತ್ತು, ಹೌದು, ಬೆಲೆ ಏರಿಕೆ ಈ ತರ ಮುಂದುವರಿದ್ರೆ, ನಾನು ಇವತ್ತು ತಮಾಷೆಗೆ ಹೇಳ್ತಾ ಇಲ್ಲ ನೋಡಿ, ಒಂದು ಹತ್ತು ಸಾವಿರ ಸಂಪಾದನೆ ಇರುವವನಿಗೆ ಎಲ್ಲ ಕಷ್ಟಪಟ್ಟು ಒಂಬತ್ತು ಸಾವಿರ ಖರ್ಚಾಗ್ತದೆ. ಬಹಳ ಕಷ್ಟಪಟ್ಟರು ಒಂದು ಸಾವಿರ ಉಳಿಸ್ಬೋದು. ಒಂದು ಲಕ್ಷ ಸಂಪಾದನೆ ಇದ್ದವರದ್ದು ಅದೇ ಕತೆ. ಆದ್ರೆ ಈ ತರ ಮುಂದೆ ಹೋದ್ರೆ ಸಂಪಾದನೆ ಅಷ್ಟೇ ಇರ್ತದೆ, ಇಲ್ಲ ಒಂದ್ ಎರಡು ಮೂರು ಸಾವಿರ ಜಾಸ್ತಿ ಆಗ್ಬೋದು, ಆದ್ರೆ ಖರ್ಚು ಖರ್ಚು ಜಾಸ್ತಿ ಆಗ್ತದೆ. ಸುಳ್ಳು ಹೇಳ್ತಾ ಇಲ್ಲ ನಾನು. ಈ ತರ ಮುಂದೆ ಹೋದ್ರೆ ಇಷ್ಟೆಲ್ಲ ರೇಟ್ ಜಾಸ್ತಿ ಆದ್ರೆ ಒಂದು ಹೊತ್ತಿನ ಊಟ ಬಿಡುವ ಪರಿಸ್ಥಿತಿ ಬರ್ಬೋದು, ಸರಿಯಾಗಿ ಶರ್ಟ್ ಪ್ಯಾಂಟ್ ತಕೊಳ್ಳಿಕ್ಕಾಗದ ಪರಿಸ್ಥಿತಿ ಬರ್ಬೋದು. ಯಾಕಂದ್ರೆ ನನ್ಗೊತ್ತಿಲ್ಲ, ಯಾರ್ದಾದ್ರೂ ಆದಾಯ ಇಷ್ಟೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆಯಾ? ಇಲ್ಲಿ ಆಗ್ತಾ ಇದೆಯಾ? ಸತ್ಯ ಹೇಳಿ ಅಲ್ಲ, ಸುಮ್ನೆ bjp ಗೆ ಬೈಬೇಕಂತಲ್ಲ. ಯಾರ ಇನ್ಕಮ್ ಕೂಡ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಇಲ್ಲ, ಆದ್ರೆ ಖರ್ಚು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಈ ಪೆಟ್ರೋಲ್ ಮತ್ತೆ ಡೀಸೆಲ್ಗೆ ಬೆಲೆ ಏರಿದ್ರೆ ಎಲ್ಲದಕ್ಕೂ ಇರ್ತದೆ. ಬಸ್ ಟಿಕೆಟಿಗೆ ಇರ್ತದೆ, ತರಕಾರಿಗೆ ಇರ್ತದೆ, ಗ್ರಾಸರಿಗೆ ಇರ್ತದೆ, ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗ್ತದೆ. ಯಾಕಂದ್ರೆ ಅದನ್ನೆಲ್ಲ ತರಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಯೂಸ್ ಆಗುವಂತ ವಾಹನದಲ್ಲಿ ತರಬೇಕು. ಗ್ಯಾಸ್ಗೆ ಜಾಸ್ತಿ ಆದ್ರೆ ಕೂಡ ಹಾಗೆ. ಈ ಹೋಟೆಲ್ ಮೇಲೆ ಅವಲಂಬಿತರಾಗುವವರಿಗೆ ಕೂಡ ದರಗಳು ಜಾಸ್ತಿ ಆಗ್ತದೆ. ಇವತ್ತು ನರೇಂದ್ರ modi ಅವರದ್ದು, bjp ಯ ಎಲ್ಲ ಮುಖಂಡರದ್ದು ಹಳೆ ಭಾಷಣ ನೋಡಿದ್ರೆ ಅವರು ಅಧಿಕಾರಕ್ಕೆ ಬಂದದ್ದು ಇಂಥ ವಿಷಯಗಳಿಂದ ಜನರಿಗೆ ಮೂರ್ಖರನ್ನಾಗಿ ಮಾಡಿಸಿದ್ರು. ನಮ್ಗೆ ಅವಕಾಶ ಕೊಡಿ, ಹದಿನೈದು ರೂಪಾಯಿಗೆ ಪೆಟ್ರೋಲ್ ಕೊಡ್ತೇವೆ, ನಮ್ಗೆ ಅವಕಾಶ ಕೊಟ್ಟಿದ್ರೆ ಗ್ಯಾಸಿಗೆ ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ತೇವೆ, ಈ ತರ ಭಾಷಣ ಮಾಡಿ ಮಾಡಿ ಜನರಿಗೆ ಆಸೆ ಹುಟ್ಟಿಸಿದ್ರು ಅವರು. ಇವರೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಬದುಕ್ಬೋದು, ನಾವು ತಿಂಗಳಿಗೆ ಇಪ್ಪತ್ತು ಸಾವಿರ ಸಂಬಳ ಇದ್ರೆ ಹತ್ತು ಸಾವಿರ ಉಳಿಸ್ಬೋದು ಎಂಬ ಒಂದು ಎಂಬ ಒಂದು ಆಸೆಯಿಂದ ಇವರಿಗೆ ಓಟ್ ಹಾಕಿದ್ರೆ ಇವತ್ತು ಒಂದು ಹೊತ್ತಿನ ಊಟ ಬಿಡುವ ಪರಿಸ್ಥಿತಿಗೆ ಇವರು ತರ್ತಾ ಇದ್ದಾರೆ. ಇಂಥ ನಾಲಾಯಕರನ್ನ ಅಧಿಕಾರದಿಂದ ಇಳಿಸಿದ್ರೆ ನಾವು ಮಾಡುವ ಒಂದು ದೊಡ್ಡ ದೇಶ ಸೇವೆ ಅಲ್ವಾ? ಅವರು ಮಾತ್ರ ಚಪ್ಪಾಳೆ ಹೊಡಿತಾರೆ, ಅದು ಕೈಯಲ್ಲಿ ಮೊಬೈಲ್ ಉಂಟು, ಪಾಪ ಕಷ್ಟ ಆಗ್ತದೆ ನೋಡಿ. ನಮ್ಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ, ಯಾಕಂದ್ರೆ ನಾವು ಹುಟ್ಟುವಾಗ ಸ್ವಾತಂತ್ರ್ಯ ಸಿಕ್ಕಿ ಆಗಿತ್ತು. ದೇಶಕ್ಕೋಸ್ಕರ ನೋಡಿ, ಪೊಲೀಸರೆಲ್ಲ ಹತ್ರ ಬಂದು ನನ್ನ ಭಾಷಣ ಕೇಳ್ತಾ ಇದ್ದಾರೆ. ದೇಶಕ್ಕೋಸ್ಕರ ಬ್ರಿಟಿಷರಕ್ಕಿಂತಲೂ ಡೇಂಜರಸ್ ಇರುವಂತಹ ಸರ್ವಾಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವ ಅವಕಾಶ ನಮ್ಗೆ ಸಿಕ್ಕಿದೆ. ಅದನ್ನು ಮಾಡದೆ ಸತ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕಿಲ್ಲ, ಹೌದಾ ಅಲ್ಲ? ಮಾಡೋಣ ನಾವು ಹೋರಾಟ ಅಂದ್ರೆ bjp ಯವರಾಗಿ ಕಲ್ಲು ಬಿಸಾಡುದು, ತಲೆ ಒಡೆಯುವುದಲ್ಲ, ನಾವು ತಲೆ ಬೋಳಿಸಿ ಹೋರಾಟ ಮಾಡೋಣ.
bjp ಯ ಹೋರಾಟ ಹೇಗೆ? ತಲೆ ಒಡೆಯುದು, ಕೈ ಕಾಲು ಕಡಿಯುದು, ಕಲ್ಲು ಬಿಸಾಡುದು, ಬೆಂಕಿ. ನಾನು ಹೇಳ್ತಾ ಇಲ್ಲ, ಕಟ್ ಕಟೀಲ್ ಹೇಳಿಲ್ವಾ Dakshina kannadaಕ್ಕೆ ಬೆಂಕಿ ಕೊಡ್ತೇವೆ ಹೇಳಿ ಹೇಳಿದ್ದಾರೆ. ನಾಳೆ ಹೇಳ್ತಾರೆ. ನಿನ್ನೆ ರಾತ್ರಿ ಆ ಗಂಟಿ ಒಳ್ಳೆ ಪೊಲೀಸ್ ಸ್ಟೇಷನ್ ಹೊರಗೆ ಕುತ್ಕೊಂಡು ಇಂಥದೇ ಡೈಲಾಗ್ ಹೊಡೆದಿದ್ದಾರೆ. congress ನವ್ರು ಹಾಗೆ ಮಾಡ್ತಾರ? ನಮ್ಮ ಹೋರಾಟ ಶಾಂತಿಯುತ, ಗಾಂಧೀಜಿಯ ಮಾರ್ಗದಲ್ಲಿ. ಗಾಂಧೀಜಿಯವರು ಯಾವ ರೀತಿ ಅಹಿಂಸೆ ಮಾರ್ಗದಲ್ಲಿ ಬ್ರಿಟಿಷರನ್ನ, ಅದು ಸರ್ವಾಧಿಕಾರಿ ಬ್ರಿಟಿಷರನ್ನ ಓಡಿಸಿದ್ರ, ನಾವು ಶಾಂತಿಯುತ ಮಾರ್ಗದಲ್ಲಿ ತಲೆ ಬೋಳ್ಸುದು, ಕಿವಿ ಮೇಲೆ ದಾಸವಾಳ ಇಟ್ಕೊಳ್ಳೋದು, ಭಿಕ್ಷೆ ಬೇಡುದು, ಬೇಕಾದಷ್ಟು ಮಾರ್ಗದಲ್ಲಿ ನಾವು ಸಾರ್ವಜನಿಕರಲ್ಲಿ ಜನಜಾಗೃತಿ ಮೂಡಿಸಿ bjpಗೆ ಜನ ವೋಟ್ ಹಾಕದಾಗೆ ಮಾಡಿ, congress ಅಂತ ಒಬ್ಬ ಮಾನವೀಯ ಮೌಲ್ಯ ಇದ್ದಂತ ಪಕ್ಷ, ಧರ್ಮ ನಿರಪೇಕ್ಷ ಪಕ್ಷ, ಜಾತ್ಯತೀತ ಪಕ್ಷ. ನೋಡಿ, ಈ ದೇಶದ ಸರ್ಕಾರ ಧರ್ಮ ನಿರಪೇಕ್ಷ, ಸೆಕ್ಯುಲರ್, ಜಾತ್ಯತೀತ. ದೇವರನ್ನ ಹೃದಯದಲ್ಲಿ ಇಡ್ಬೇಕು, ದೇವರನ್ನ ಮನೆಯೊಳಗೆ ದೇವರ ಕೋಣೆಯಲ್ಲಿ ಇಡ್ಬೇಕು. bjp ಹಾಗೆ ಚುನಾವಣೆಯ ಪ್ಯಾಂಪ್ಲೆಟ್ ಅಲ್ಲಿ ರಾಮನನ್ನು ಇಡಬಾರ್ದು, ಹೌದಾ ಅಲ್ಲ? ಅದು ರಾಮನಿಗೆ ಮಾಡುವ ದೊಡ್ಡ ಅವಮಾನ, ಹೌದಾ ಅಲ್ಲ? ಭಟ್ರೆ ನೀವ್ ಹೇಳ್ಬೇಕು, ಹೌದಾ ಅಲ್ಲ? ರಾಮನನ್ನ ಚುನಾವಣೆ ಪ್ಯಾಂಪ್ಲೆಟ್ ಅಲ್ಲಿ ಇಟ್ಟು ಇವರು ಪಾಲಿಟಿಕ್ಸ್ ಮಾಡಿದ್ರು. ರಾಮ ಇವರನ್ನ ಅಯೋಧ್ಯೆಯಲ್ಲೇ ಸೋಲಿಸಿದ್ರು. ರಾಮ ಇವರನ್ನ ಮುಂದಿನ ಸಲ mangalore ಲ್ಲಿ ಕೂಡ ಸೋಲಿಸ್ತಾರೆ, ಹೌದಾ ಅಲ್ಲ? ನೋಡಿ, ಕಾಲಚಕ್ರ ತಿರುಗ್ತದೆ, ಬದಲಾವಣೆ ಜಗದ ನಿಯಮ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಬದಲಾವಣೆ ಆಗೇ ಆಗ್ತದೆ. ನೀವು ಯೂತ್ congress ನವ್ರು ಏನು ತಲೆ ಬಿಸಿ ಮಾಡೋದು ಬೇಡ. ನೀವೆಲ್ಲ ನಮ್ಮ ವಯಸ್ಸಿಗೆ ಬರುವ ಮೊದಲು ಮೂರು ಮೂರು ಸಲ congress ಎಂ ಎಲ್ ಎಗಳನ್ನು ಇಲ್ಲಿ ನೋಡೇ ನೋಡ್ತೀರಿ, ಎಂ ಪಿಗಳನ್ನು ನೋಡೇ ನೋಡ್ತೀರಿ. ದೇಶದಲ್ಲಿ ಕೂಡ congress ನ ಸರ್ಕಾರ ಬಂದೇ ಬರ್ತದೆ. ಯಾಕಂದ್ರೆ congress ಅಂದ್ರೆ ಭಾರತ ದೇಶ. congress ಭಾರತ ದೇಶದ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡಿದೆ. ನೀವು congress ಗೆ ಬಂದ್ರೆ ಶೆಟ್ರು ಸಿಗ್ತಾರೆ, ಶೆಣೈ ಸಿಗ್ತಾರೆ, ಭಟ್ರು ಸಿಗ್ತಾರೆ, ಇಬ್ರಾಹಿಂ ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ. ಆದ್ರೆ ಅಲ್ಲಿ ಹೋದ್ರೆ ಒಂದು ಕಡೆಯವರು ಜಾಸ್ತಿ ಸಿಗ್ತಾರೆ, ಇನ್ನೊಂದು ಕಡೆಯವರು ಮೇಲೆ ಕುತ್ಕೊಳ್ತಾರೆ, ಒಂದು ಕಡೆಯವರು ಕೆಳಗೆ ಕುತ್ಕೊಳ್ತಾರೆ, ಒಂದು ಕಡೆಯವರು ಆಚೆ ಕಡೆ ಊಟ ಕುತ್ಕೊಳ್ತಾರೆ, ಒಂದು ಕಡೆಯವರು ಈಚೆ ಕುತ್ಕೊಳ್ತಾರೆ. ಆದ್ರೆ congress ಹಾಗಲ್ಲ. ನಾವು ಸೌಹಾರ್ದತೆ, ಸಮಾನತೆಯ ಪರ. ನಮಗೂ ಕೂಡ ದೇವರಿದ್ದಾರೆ. ಆದ್ರೆ ರಸ್ತೆಯಲ್ಲಿ ಇಳಿದ್ರೆ ಈ ತರ ಸಾರ್ವಜನಿಕವಾಗಿ ನಾನು ಮಾತಾಡುವಾಗ ನನಗೆ ಒಂದೇ ದೇವರು, ಭಾರತ ದೇಶದ ಸಂವಿಧಾನವೇ ನನಗೆ ದೇವರು. ರಸ್ತೆಯಲ್ಲಿ ನಿಂತು ನಾನು ಮಾತಾಡೋದು. ಮನೆಯಲ್ಲಿ ನನಗೆ ತುಂಬಾ ದೇವರ ಫೋಟೋ ಉಂಟು. ಸಾರ್ವಜನಿಕವಾಗಿ ಮಾತಾಡುವಾಗ ನನಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಯಾವುದೂ ಇಲ್ಲ. ರಸ್ತೆಯಲ್ಲಿ ನಿಂತು ಮಾತಾಡಿದ್ರೆ ನನಗೆ ಸಂವಿಧಾನ ಮಾತ್ರ ಪರಮ ಗ್ರಂಥ. ಮನೆಯಲ್ಲಿ ನಾವು ಮಾಡೋಣ. ಇದು ನಮ್ಮ ಒಂದು ಭಾರತೀಯನಾಗಿ ಮಾಡಬೇಕಾದಂತಹ ಕರ್ತವ್ಯ. ಇದನ್ನ ನಾವು ಮಾಡೋಣ. ಆದ್ರೆ ನಮ್ಮ ನಾಮ ಹಚ್ಚಿ, ಕುಂಕುಮ ಹಚ್ಚಿ ಏನೇನೋ ಹಾಳು ಮಾಡಿಟ್ಟಿದ್ದಾರೆ, ಅವರಿಗೆ ಸರಿಯಾದ ಬುದ್ಧಿ ಹೇಳೋಣ.
ನೀವೆಲ್ಲ ಯಾವಾಗ ಕರಿತೀರಾ? ಮೇಲೆ ರೈಲು ಬಿಡ್ತಾರಲ್ಲ, ಬೆಳಿಗ್ಗೆ ಮಂಗಳೂರಲ್ಲಿ, ಬುಲೆಟ್ ಟ್ರೈನ್ ಬೆಂಗಳೂರಲ್ಲಿ, ಅಲ್ಲಿ ಜಾಬ್ ಮಾಡೋದು, ಸ್ನಾನ ಮಾಡೋದು, ರಾತ್ರಿ ಮಂಗ್ ಎಂತ ಬುಲೆಟ್ ಟ್ರೈನ್ ಮರಿ. ಆ ನಾನು ಕಾಯುದು ಮರಿ, ಇಲ್ಲಿ ಬಸ್ಸಲ್ಲಿ ಕೂತ್ಕೊಂಡ್ರೆ ಬೆಳಿಗ್ಗೆ ಹೋಗುದಿಲ್ಲ, ಅಲ್ಲಿ ಘಾಟಿಯಲ್ಲೆಲ್ಲ ಬ್ಲಾಕ್ ಆಗಿ. ಆ ಮತ್ತೆ modi ಭಯೋತ್ಪಾದಕರ ವಿರುದ್ಧ ಯುದ್ಧ ಅಂತ. ಇಲ್ಲಿ ನಮ್ಗೆ ಒಂದು ಏರ್ಪೋರ್ಟ್ ಅಲ್ಲಿ ಚಡ್ಡಿ ಉಂಡು ಬಿಚ್ಚುದಿಲ್ಲ, ಅಷ್ಟು ಚೆಕ್ ಮಾಡ್ತಾರೆ. ಅಲ್ಲಿ ಮಿಲಿಟರಿ ಅವರು ಓಡಾಡುವ ಜಾಗದಲ್ಲಿ ಐನೂರು ಕೆಜಿ ಆರ್ ಡಿ ಎಕ್ಸ್ ಬರ್ತದೆ modi ಇರುವಾಗ, ಹೌದಾ ಅಲ್ಲ? ಆ ನಾನು ಹೇಳುದು, ನರೇಂದ್ರ modi ಅವರು ಬೇಕಾದ್ರೆ ಇಡೀ ಪಾಕಿಸ್ತಾನವನ್ನು ಪುಡಿ ಪುಡಿ ಮಾಡ್ಲಿ, ಎಂತ ಬೇಕಾದ್ರೆ ಮಾಡಿ, ಆದ್ರೆ ಪುಲ್ವಾಮಾದಲ್ಲಿ ಸತ್ತಂತಹ ಆ ವಿಧವೆಯರಿಗೆ ಗಂಡಂದಿರನ್ನು ತಂದುಕೊಡ್ಲಿಕ್ಕೆ ಆಗ್ತದಾ? It is a shame, ಅದು it is a failure of central government. ಆದ್ರೆ ಅದರದೇ ಹೆಸರಲ್ಲಿ ವೋಟ್ ಕೇಳಿದ್ರಲ್ಲ ಅವರು, ಅದರದೇ ಹೆಸರಲ್ಲಿ ಮತ್ತೊಮ್ಮೆ ಗೆದ್ರು. ಒಂದು ಸಲ ಫಸ್ಟ್ ಗೆದ್ದದ್ದು congress ಅನ್ನ ಸುಳ್ಳು, ತ್ರೀ ಜಿ ಫೋರ್ ಜಿ ಅಂತ ಹೇಳಿ, ಅದು ಸುಳ್ಳು ಹೇಳಿ ಆಮೇಲೆ ಗೊತ್ತಾಯ್ತು. ಎರಡನೇ ಸಲ ಗೆದ್ದದ್ದು ಪುಲ್ವಾಮಾ ಪುಲ್ವಾಮಾ ಅಂತ ಹೇಳಿ. ಮೊನ್ನೆ ಸ್ವಲ್ಪ ರಾಮನ ಹೆಸರಲ್ಲಿ ಪೂರ್ತಿ ಗೆಲ್ಲಿಕ್ಕಾಗ್ಲಿಲ್ಲ. ದೇವರು ಅದ್ಯಾರದು ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಅನ್ ಕೊಟ್ರು. ಅವ್ರು ಯಾವಾಗ ಕಬ್ಬೆ ಹಾಕ್ತಾರೆ ಹೇಳಲಿಕ್ಕೆ ಬರುದಿಲ್ಲ. ಅದು ಒಂದು ಸಮಾಧಾನ ಸ್ವಲ್ಪ ಈ ಸಲ.